ಗುರುಜಿ ನಮಸ್ಕಾರ.
ನಮಸ್ತೆ.
ಗಣೇಶನ ಹಬ್ಬ ಆದ್ಮೇಲೆ ಜೋಕುಮಾರನ ಅಳಿಲು ಅಂತಾರಲ್ಲ.
ಅಳಲು ಅಳಲು, ಕರೆಕ್ಟ್ ಕರೆಕ್ಟ್.
ಓಕೆ, ಅಳಲು ಅಳಲು.
ಹಾಂ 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 ಹಾಂ.
ಏನು ಹಂಗಂದ್ರೆ ಅದ್ರ ಬಗ್ಗೆ ಹೇಳ್ತೀರಾ?
ಒಂದು ರಾಜರಿಗೆ ಒಂದು ಮಗು ಹುಡ್ತದೆ. ಮಗು ಹುಡ್ತದೆ. ಅದನ್ನೆಲ್ಲರೂ ಬಂದು ಸಂತರು, ಶರಣರು, ಜ್ಯೋತಿಷರು ಎಲ್ಲ ಬಂದು ನೋಡ್ತಾರೆ. ಈ ಮಗು 3 ದಿವಸ ಇತ್ತು ನಿಮ್ಮ ಅರಮನೆಗೆ ಅಂದರೆ ನೀವು ಗಂಡ ಹೆಂಡತಿ ಇಬ್ಬರು ಸಾಯ್ತೀರ. ಇದನ್ನು ಯಾರಿಗಾರು ದಾನ ಕೊಟ್ಟರೆ ನೀವು ಆ ಮಗು ಅಲ್ಲಿ ಸತ್ತೋಗ್ತದೆ. ಆವಾಗ ನಿಮಗೆ ಇದು ಪೀಡ ಬರಲ್ಲ. ನೀವೇನಾರು ಆಗಲಿ ನೀವು ಇದನ್ನು ದಾನ ಕೊಟ್ಬಿಡ್ಬೇಕು ಅಂತಂದೇಳಿ ಎಲ್ಲ ಎದ್ದು ಹೋಗ್ಬಿಡ್ತಾರೆ. ಜ್ಯೋತಿಷ್ಯರು ಎಲ್ಲ ಎದ್ದು ಹೋಗ್ಬಿಡ್ತಾರೆ. ಇದು ಒಂದೇ ಮಾರ್ಗ, ಇದಕ್ಕೆ ಯಾವ ಪೂಜೆ ಹೋಮ ಹವನ ಯಾವುದೂ ಇಲ್ಲ ಇದಕ್ಕೆ ಅಂತಾರೆ. ಸರಿ ಅಂತಾರೆ. ರಾಜ ರಾಣಿ ಅಳ್ತಾರೆ, ಕರೀತಾರೆ, ಇದೇನು ಭಾಳ ದಿವ್ಸಕ್ಕೆ ಮಗು ಕೊಟ್ರು ಮಗು ನಮ್ಮಂದು ಬಿಟ್ಟೋಗ್ತೈತಲ್ಲ ಅಂತಂದು. ಅಷ್ಟೊತ್ತಿಗೆ ಯಾರೋ ಒಬ್ಬ ಸನ್ಯಾಸಿ ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಅವ್ರನ್ನ ಕರೀತಾರೆ. ಕರೆದು, ನೋಡಪ್ಪ ಮತ್ತು ನಮ್ಗೆ ಈ ಥರ ದೋಷ ಐತೆ ಅಂತಾರೆ, ಈ ಮಗು ನಿನಗೆ ಕೊಡ್ತೇನೆ ಅಂತಂದು ಬೆಳ್ಳಿ ಬಂಗಾರ ದುಡ್ಡು ಎಲ್ಲ ಕೊಟ್ಟು ಅವನಿಗೆ ಆ ಮಗುನ ಕೊಡ್ತಾರೆ. ಆ ಮಗುನ ತಗೊಂಡು ಹೋಗ್ತಾ ಹೋಗ್ತಾ ಊರೊಳಗೆ ಹೋಗ್ಬೇಕಾದ್ರೆ ಹಳ್ಳದಾಗೆ ಡೋಬಿ ಗಂಡ ಹೆಂಡ್ತಿ, ಅವ್ರ ಮಕ್ಕಳಿಲ್ಲ, ಅವ್ರು ಬಟ್ಟೆ ಒಗಿತಾ ಇದ್ದಾರೆ. ಅಷ್ಟೊತ್ತೇ ಈ ಮಗು ಅಳ್ತಾ ಐತಿ, ಇವ್ರಿಗೆ ಹಾಲು ಮೊಸರು ಎಲ್ಲಿಂದ ತಂದು ಕೊಡ್ತಾರೆ ಪಾಪುಗೆ? ಅಷ್ಟೊತ್ತೆ ಅಳೋದಕ್ಕೆ ಆ ತಾಯಿನ ಕರೀತಾರೆ, ಬಾರವ ಇಲ್ಲಿ ನೀನು ಅಂತ. ಹಾಂ ಹೇಳ್ರಪ್ಪಾರೆ ಅಂತ. ಇದು ಮಗು ನಿನಗೆ ಕೊಡ್ತೇನೆ, ಇದ್ರದ್ದು ಏನು ಒಂದು ವಿಶೇಷ ಅಂದರೆ ಇದು ಹುಟ್ಟಿರೋ ಮಗು ತಂದೆ ತಾಯಿನೇ ತಿಂತತಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾರಿಗಾರು ದಾನ ಕೊಟ್ಟರೆ ರಾಜ ರಾಣಿ ಉಳಿತಾರೆ. ಹಂಗಾಗಿ ಈ ಮಗುನ ನಿನಗೆ ಕೊಡ್ತೇನೆ, ಇದು ಭಾಳ ದಿವಸ ಇರಲ್ಲ ನಿನ್ನ ಮನೆ, 3 ದಿವಸ ಇರ್ತೈತಿ ಅಂತ. ಒಂದೇ ದಿವಸ ಇರಲ್ರಿ, ನಮಗೆ ಮಕ್ಳಿಲ್ದವ್ರು ಇದನ್ನು ನಮ್ಮ ಮಗು ಅಂತ ಸಾಕ್ತೇವೆ ಕೊಡ್ರಿ ಅಂತಂದೇಳಿ ತಗೊಂಡೋಗಿ 3 ದಿವಸ ಡೋಬಿ ದಂಪತಿಗಳು ಸಾಕ್ತಾರೆ. ಸಾಕಾದ್ಮೇಲೆ 3 ದಿವ್ಸಕ್ಕೆ ಮಗು ಸತ್ತೋಗ್ತತಿ. ಸತ್ತೋದ್ಮೇಲೆ ಆವಾಗ ಅವು ಬಟ್ಟೆ ಒಗೆಯೋ ಬಂಡಿಕಲ್ಲು ಅಂತಾರೆ ಅವಾಗೆಲ್ಲ ಕಲ್ಲುಗಳು, ಅದ್ರ ತಳಗೆ ಮೊಸರು ಅದು ಎಲ್ಲ ತಂದು ಇಟ್ಟು ತಿಥಿ ಪಿಂಡ ಮಾಡ್ತಾರೆ ಅದ್ರದ್ದು 3 ದಿವಸಕ್ಕೆ. ಇದಕ್ಕೆ ಜೋಕ್ಮಾರ ಅಂದರೆ ಎಷ್ಟೋ ಜನ ಬೈತಾರೆ, ಎಷ್ಟೋ ಜನ ಏ ದೊಗಲೇ ಯಾವಲ್ಲಿ ನೀನು ಜೋಕ್ಮಾರ ಅಂತಾರೆ. ಜೋಕ್ಮಾರ ಅಂತಾರೆ, ಜೋ ಅಂದರೆ ಸಾಕಿರೋದು, ಕುಮಾರ ಅಂದರೆ ರಾಜರ ಮಗ. ರಾಜರ ಮಗ ತಾನೇ ಅವನು, ರಾಜರ ಮಗನ್ನ ಸಾಕಿದ್ದು ಡೋಬಿಯವರು, ಅದಕ್ಕೆ ಜೋಕುಮಾರ ಅಂತ. ಎಷ್ಟೋ ಜನಕ್ಕೆ ಇದು ಏನೋ ಜೋಕುಮಾರ ಅಂತಾರೆ, ಅವ್ನಿಗೆ ಮೀಸೆ ಗಡ್ಡ ಎಲ್ಲ ಇಟ್ಟು ಫೋಟೋ ತೋರಿಸ್ತಾರೆ. ಊರೊಳಗೆ ಹೆಣ್ಮಕ್ಳು ಬೇನ್ ಸೊಪ್ಪನಾಗ ಅದು ಮಗನ ಥರ ಮುಖ ಮಾಡ್ಕೊಂಡ್ ತರ್ತಾರೆ, ಬಾಯಿ ತೆಗೆದಿರ್ತತಿ. ಅದಕ್ಕೆ ಯಾರು ನಿಮ್ಮ ಮನೆಗೆ ಬಂದರೋ ಆ ಮನೆಗೆ ಇಷ್ಟು ಬೆಣ್ಣೆನ ಅದು ತುಂಬ ತುಂಬಬೇಕು, ಜೋಳ ದುಡ್ಡು ಅದನ್ನೆಲ್ಲ ಕೊಡ್ಬೇಕು, ಮತ್ತೊಂದು ಮನೆಗೆ ಹೋಗ್ಬೇಕು, ಮತ್ತು ಆ ಥರ ತಗೋಬೇಕು. ಇವಾಗ ಅಳಲು ಅಂತ, ಜೋಕುಮಾರನ ಅಳಲು ಅಂತ 8ನೇ ತಾರೀಕಿಂದ ಶುರು. ನಾಳೆ 7ನೇ ತಾರೀಕು ಹುಣ್ಣಿಮೆ ಮುಗಿದ್ಮೇಲೆ 8ನೇ ತಾರೀಕಿಂದ ಜೋಕುಮಾರನ ಅಳಲು ಅಂತಾರೆ. ಅಳಲು ಅಂದರೆ ಅದೇ ಪಿಂಡ ಮಾಡೋದು ಅಂತ. 3 ದಿವಸಕ್ಕೆ 3 ದಿವಸ ಇತ್ತು, 3 ದಿವಸಕ್ಕೆ ಸಾಯಿತು, 7 ದಿವಸದ್ದು ಇದು ಅಂತಂದು ಹಂಗೆ ಮಾಡ್ತಾರೆ. ಇದು ಇಲ್ಲಿಗೆ ಅಮಾಸಿ ಮಟನ್ ಈಗ ಹುಣ್ಣಿಮೆಯಿಂದ ಹಿಡಿದು ಅಮಾಸಿವರೆಗೂ ಅಳಲೆ. ಈ ಬೇರೆ ಕೆಲವು ಕ್ಯಾಸ್ಟವರು ಪಿಂಡ ಪ್ರದಾನ ಅಂತ ತಿಥಿ ಮಾಡ್ತಾರೆ ಅಂತಂದು ಹಿಂಗೆಲ್ಲ ಮಾಡ್ತಾರೆ. ಇದು ಅಳಲು ಅಂತ. ಅಳಲು ಅಂದರೆ ಜೋಕುಮಾರನ ಅಳಲು. ಜೋಕುಮಾರ ಅಂದರೆ ಸಾಕಿರೋ ಕುಮಾರನು ಇದು ಅಂತ. ಎಷ್ಟೋ ಹಳ್ಳಿಗಳೊಳಗೆ ಅದು ಮಗುನ ತಗೊಂಡೋಗಿ ಅದೇ ಬುಟ್ಟೆಗೆ ತಗೊಂಡೋಗಿ ದುಡ್ಡು ಮಾಡ್ತಾರೆ, ಇದು ಅದು ಕತೆ ಐತಿ. ಇವತ್ತಿಗೂ ಡೋಬಿಯವ್ರ ಮನೆ ಒಳಗಡೆ ಬಾಕೆಟನ್ನು ಉಲ್ಟಾ ಇಟ್ಟು ಅದಕ್ಕೆ ಕಣ್ಣು ಮೂಗು ಎಲ್ಲ ಬರೆದು ಇವನೇ ಜೋಕುಮಾರ ಅಂತೇಳಿ ಪಿಂಡ ಮಾಡಿ ತಗೊಂಡೋಗಿ ಮತ್ತು ಅವ್ರ ಬಟ್ಟೆ ಒಗೆಯೋದಕ್ಕೆ ಈಗೆಲ್ಲ ಡೋಬಿ ಘಾಟ್ ಅಂತಾರೆ, ಅಲ್ಲಿ ತಗೊಂಡೋಗಿ ಅದು ಅನ್ನ ಮೊಸರು ಅವನ್ನೆಲ್ಲ ಇಟ್ಟು ಬರ್ತಾರೆ. ಇವತ್ತಿಗೂ ಆ ಪದ್ಧತಿ ಆಯ್ತು. ಅದು ಅಳಲು ಅಂತ. ಆವಾಗ ಕಾರ್ ತಗೊಂಡೆ, ಬಂಗ್ಲೆ ತಗೊಂಡೆ, ಬಸ್ ತಗೊಂಡೆ, ಸೈಟ್ ತಗೊಂಡೆ, ಹೊಲ ಇಂಥದ್ದು ಏನು ಮಾಡೋಂಗಿಲ್ಲ. ಶುಭ ಕಾರ್ಯಗಳು, ಮದುವೆಗಳು ಮುಂಜಿ ಮಾಡೋಂಗಿಲ್ಲ. ಅದಕ್ಕೆ ಅಳಲು ಅಂತ. ಇದು ಜೋಕುಮಾರನ ಅಳಲು ಅಂತ.
ಧನ್ಯವಾದ ಗುರುಗಳು.